Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರವನ್ನು ಭಾನುವಾರದ ದಿನಗಳಲ್ಲಿ ಮಾಡಿಕೊಂಡ್ರೆ ಶತ್ರುಗಳ ಭಯ ಅನ್ನೋದು ಇರೋದಿಲ್ಲ. ಶತ್ರುಗಳು ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಹೆಜ್ಜೆ ಹೆಜ್ಜೆಗೂ ಇವರಿಂದ ನಮಗೆ ಕಾಟ ತಪ್ಪಿದ್ದಲ್ಲ ಅಂತಂದ್ಬಿಟ್ಟು ನಮಗೆ ಯಾರು ಸುಮ್ಮನೆ ಕಷ್ಟ ಕೊಡ್ತಾ ಇರ್ತಾರೆ ನೋಡಿ, ಅವ್ರಿಗೆ ನೀವು ಈ ಪರಿಹಾರನ ಮಾಡ್ಕೊಂಡ್ಬಿಟ್ರೆ, ನಾವು ಭಾನುವಾರ ಯಾಕೆ ಮಾಡ್ಕೊಳ್ಬೇಕು ಅಂದರೆ, ಅಮಾವಾಸ್ಯೆಗೆ ಸಮನಾದಂಥ ಒಂದು ದಿನ ಅನ್ನೋದಿದ್ರೆ ಅದು ಭಾನುವಾರದ ದಿನ. ಭಾನುವಾರ ಬೆಳಗ್ಗೆ ನೀವು 9 ಗಂಟೆಯ ಒಳಗಡೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಮಾಡ್ಕೊಳ್ಬೇಕಾದ್ರೆ ಕೆಲವೊಂದು ಹೆಣ್ಮಕ್ಳಾದರೆ ಪೀರಿಯಡ್ಸ್ ಎಲ್ಲ ಆಗಿರಬಾರ್ದು, ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ನಾವು ಹೇಗಿದ್ರೂ ಶ್ರಾವಣ ಮಾಸ ಆಗಿರೋದ್ರಿಂದ ಇದನ್ನು ಮಾಡ್ಕೊಳ್ಳುವಾಗ ನಾನ್ ವೆಜ್ ಎಲ್ಲ ತಿನ್ನಬಾರ್ದು, ಆ ಥರ ನೋಡಿಕೊಂಡು ಮಾಡ್ಕೊಳ್ಳಿ. ಯಾಕಂದರೆ ವೆರಿ ಪವರ್ಫುಲ್ ರೆಮಿಡಿ ಅಂತ ಹೇಳಬಹುದು. ಶತ್ರುಗಳು ಜಾಸ್ತಿ ಇದ್ದಾರೆ, ಶತ್ರುಗಳಿಂದ ನಮಗೆ ಬೇರೆ ರೀತಿಯಲ್ಲೂ ಕೂಡ ತೊಂದರೆ ಆಗ್ತಾಯಿದೆ. ದುಡ್ಡು ಕಾಸು ಅನ್ನೋದು ಯಾರಿಗೋ ಕೊಟ್ಬಿಟ್ಟಿದ್ದೀವಿ, ದುಡ್ಡು ಕಾಸಿನಿಂದ ಶತ್ರುಗಳಾಗಿದ್ದಾರೆ, ಜಮೀನುಗಳ ವಿಚಾರದಿಂದ, ಪ್ರಾಪರ್ಟಿ ವಿಚಾರಗಳಿಂದ ಶತ್ರುಗಳಾಗಿದ್ದಾರೆ ಅಂತಂದ್ಬಿಟ್ಟು ನಾವು ಒಂದು ವಿಚಾರಗಳಲ್ಲಿ ಅವ್ರನ್ನ ಕನ್ಸಿಡರ್ ಮಾಡ್ತೀವಲ್ವ. ಅವರುಗಳು ನಮಗೆ ಗೊತ್ತಿದ್ದು ಅಥವಾ ಗೊತ್ತಿಲ್ಲದೇನೆ ತುಂಬ ತೊಂದರೆ ಕೊಡ್ತಾ ಇರ್ತಾರೆ. ಹಿಂದೆ ಮುಂದೆ ನೋಡದೆ ಹೆಜ್ಜೆ ಹೆಜ್ಜೆಗೂ ಇವರಿಂದ ನಾವು ಯಾವ ಥರ ತಪ್ಪಿಸ್ಕೊಳ್ಬೇಕು ಅಂತಂದ್ಬಿಟ್ಟು ಪರಿಹಾರವನ್ನು ಹುಡುಕ್ತಾ ಇರುವಂಥವರಿಗೆ ಇದು ಬೆಸ್ಟ್ ರೆಮಿಡಿ ಅಂತ ಹೇಳ್ಬಹುದು. ಇದನ್ನು ಭಾನುವಾರದ ದಿನ ಮಾತ್ರ ಮಾಡ್ಕೊಳ್ಬೇಕು ಸ್ನೇಹಿತರೆ, ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಯಾಕಂದರೆ ಏನೇ ಒಂದು ನೆಗೆಟಿವ್ ಇದ್ದಾಗ, ಕಷ್ಟಗಳು ಜಾಸ್ತಿ ಆದಾಗ ಕಪ್ಪು ನೆರಳು ಅಂತ ಹೇಳ್ತೀವಿ ನೋಡಿ. ತುಂಬ ಜನ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಬಿಟ್ಟಿರ್ತಾರೆ, ಕೈ ಕೆಲಸ ಮಾಡಿದ್ದಾರೆ, ಅದರಿಂದ ನಮಗೆ ಏನು ತಲೆ ಓಡೋದಿಲ್ಲ, ಸಾಲಗಾರರಾಗಿದ್ದೀವಿ, ತುಂಬಾ ಒಂದು ಮೈಗೆ ಹುಷಾರಿಲ್ಲ, ನಮಗೆ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗಿದೆ. ಈ ರೀತಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರುವಂಥವ್ರಿಗೆ ಹಲವಾರು ತೊಂದರೆಗೆ ಸಿಕ್ಕಾಕ್ಕೊಂಡಿರ್ತಾರೆ. ಆಗ ಅವರುಗಳು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ತುಂಬ ಅಂದರೆ ತುಂಬ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಬಹಳ ಶಕ್ತಿದಾಯಕವಾದ ಒಂದು ಪರಿಹಾರ ಅಂತ ಹೇಳಬಹುದು. ನಮ್ಮ ಮನೆಯಲ್ಲಿರುವಂಥ ಎರಡೇ ಎರಡು ವಸ್ತುಗಳನ್ನು ತಗೊಳ್ಳುವಂಥದ್ದು, ಅಡುಗೆ ಮನೆಯಲ್ಲಿರುವಂಥ ವಸ್ತುಗಳು. ಏಕೆಂದರೆ ಎಲ್ಲಿ ನೋಡಿ ಲಕ್ಷ್ಮೀ ದೇವಿ ಇರ್ತಾಳೆ ನೋಡಿ, ಅಲ್ಲಿ ಜ್ಯೇಷ್ಠಾದೇವಿ ಕೂಡ ಇರೋದಕ್ಕೆ ಜಾಗ ಇರೋದಿಲ್ಲ. ಯಾಕಂದರೆ ಜ್ಯೇಷ್ಠಾದೇವಿಗೆ ಖಾರ, ಹುಳಿ ಇದೆಲ್ಲವೂ ಅಂದರೆ ತುಂಬ ಇಷ್ಟ. ಜ್ಯೇಷ್ಠಾದೇವಿ ಅಂದರೆ ಕಷ್ಟಗಳು, ತುಂಬ ನಷ್ಟ ಪಡ್ತೀವಿ. ಅದಕ್ಕೋಸ್ಕರ ನಮ್ಮ ಮನೆ ಹತ್ರ ಕೂಡ ನಾವು ಪರಿಹಾರಗಳನ್ನು ಮಾಡ್ಕೊಳ್ತೀವಿ, ಗಾಡಿ ವೆಹಿಕಲ್ಸ್ಗೆ ಮಾಡ್ಕೊಳ್ತೀವಿ, ಶತ್ರುಗಳಿಗೋಸ್ಕರ ಇದನ್ನು ಮಾಡ್ಕೊಳ್ತೀವಿ. ಹಸಿ ಮೆಣಸಿನ್ಕಾಯಿ ಒಂದಿದ್ದರೆ ನಮಗೆ ಸಾಕಾಗುತ್ತೆ. ಚೆನ್ನಾಗಿರುವಂಥದ್ದು ತೊಟ್ಟು ಇದ್ದರೂ ಅಥವಾ ಇಲ್ಲದೇ ಇದ್ದರೂ ತೊಂದರೆ ಇಲ್ಲ.
ನೀವು ನೋಡಿಕೊಂಡು ಒಂದೇ ಒಂದು ನೀವು ಈ ಹಸಿಮೆಣಸಿನ್ಕಾಯಿಯನ್ನು ತಗೊಂಡಿದ್ದೆ. ಹಾಗೂ ಲವಂಗಗಳು ಇದಕ್ಕೆ ಮುಖ್ಯವಾಗಿ 5 ಬೇಕಾಗುತ್ತೆ ಸ್ನೇಹಿತರೆ. ಮೊಗ್ಗಿರುವಂಥ ಲವಂಗಗಳನ್ನು ತಗೊಳ್ಳಿ. ಮೊಗ್ಗು ಇಲ್ಲ ಅಂದರೆ ಪರಿಹಾರಗಳಿಗೆ ಯಾವುದು ಕೂಡ ಸೂಕ್ತವಾಗಿ ಇರೋದಿಲ್ಲ. ನಾವು ಏನಾದರೂ ಮೊಗ್ಗಿಲ್ಲದೆ ಇರುವಂಥದ್ದನ್ನು ತಗೊಂಡಾಗ ಪರಿಹಾರ ಮಾಡ್ಕೊಳ್ತೀವಿ ಅಂತ ಅಂದ್ಕೊಳ್ಳಿ, ಯಾವುದು ಅಷ್ಟೇ ಸರಿಯಾಗಿ ನಾವು ಅಂದ್ಕೊಂಡಂಗೆ ಆಗೋದಿಲ್ಲ. ನೋಡಿ, ಮತ್ತೊಂದು ಗಮನದಲ್ಲಿಟ್ಕೊಳ್ಳಿ, ನಾವೇ ಅವ್ರಿಗೆ ತೊಂದರೆ ಕೊಟ್ಟು ಅವರನ್ನು ಕಷ್ಟಕ್ಕೆ ಸಿಲುಕಾಕ್ಸ್ಬೇಕು ಅನ್ನುವ ಒಂದು ದೃಷ್ಟಿಕೋನದಿಂದ ನೋಡೋದಕ್ಕೆ ಹೋಗ್ಬೇಡಿ. ನಮಗೆ ಯಾರಿಂದ ಸಮಸ್ಯೆಗಳಾಗಿರುತ್ತೆ ನೋಡಿ, ತುಂಬ ಅವರಿಂದ ಕಷ್ಟಪಟ್ಟಿದ್ದೀವಿ, ನೋವು ಪಟ್ಕೊಂಡಿದ್ದೀವಿ, ತುಂಬ ದುಃಖ, ಬಾಧೆ, ಕಣ್ಣೀರು ಪ್ರತಿಯೊಂದಕ್ಕೂ ಕೂಡ ಇವರು ನಮಗೆ ಕಷ್ಟಗಳಿಗೆ ಕಾರಣ ಆಗಿದ್ದಾರೆ ಅಂತ ಹೇಳ್ತೀವಿ ನೋಡಿ. ಅವರುಗಳನ್ನ ಮಾತ್ರ ನಮ್ಮಿಂದ ದೂರ ಆಗೋದಕ್ಕೆ ಇದು ಸಾಧ್ಯ ಆಗುತ್ತೆ. ಅಂದರೆ ಅವರು ಮತ್ತೆ ನಮಗೆ ಕಷ್ಟ ಕೊಡೋದಿಲ್ಲ, ನಷ್ಟ ಬಾಧೆ ಏನೇ ಇರಬಹುದು, ಹೌದು ಯಾವುದು ಕೂಡ ಅವ್ರ ಕಡೆಯಿಂದ ಬರೋದಿಲ್ಲ. ಸುಖ ಸುಮ್ಮನೆ ನಮ್ಮ ಹತ್ರ ಬಂದು ಅವರು ಜಗಳ ಮಾಡೋಕ್ಕೆ ಬರೋದೇ ಇಲ್ಲ. ಈ ಪರಿಹಾರವನ್ನು ಮಾಡ್ಕೊಂಡ್ಮೇಲೆ ಅವರು ಅವ್ರ ಪಾಡ್ಗೆ ಅವ್ರು ಇರ್ತಾರೆ. ಯಾವುದೇ ಒಂದು ನಮಗೆ ನಷ್ಟ ಆಗದೇ ಇರುವ ರೀತಿ ಈ ಒಂದು ಪರಿಹಾರ ಕೈ ಹಿಡಿಯುತ್ತೆ. ಯಾಕಂದರೆ ಶತ್ರುಗಳು ಅಷ್ಟೇ, ನಾವು ಸುಖ ಸುಮ್ಮನೆ ಶತ್ರುಗಳು ಅಂತ ನಾವು ಅಂದ್ಕೊಂಡ್ರೆ ಆಗೋದಿಲ್ಲ ಸ್ನೇಹಿತರೆ. ಮನಸ್ಸಿಗೆ ಗೊತ್ತಿರಬೇಕು ಅವ್ರು ನಮಗೆ ಏನೆಲ್ಲ ಮಾಡಿರ್ತಾರೆ ಅನ್ನೋದು. ನಿಜವಾಗ್ಲೂ ನಮಗೆ ಅವರು ಶತ್ರುಗಳಾಗಿದ್ದರೆ ತುಂಬ ಜನ ನಮ್ಮ ಅಭಿವೃದ್ಧಿಯನ್ನು ನೋಡಿ, ಏಳಿಗೆಯನ್ನು ನೋಡಿ ಸಹಿಸ್ಕೊಳ್ಳೋದಿಲ್ಲ. ಅಂತಹವರು ಯಾವಾಗಲೂ ಸದಾಕಾಲ ನಮಗೆ ಚೆನ್ನಾಗಿ ಆಗಬಾರ್ದು, ನಾವು ಏಳಿಗೆ ಆಗಬಾರ್ದು, ಅಭಿವೃದ್ಧಿ ಆಗಬಾರ್ದು ಅಂತಂದ್ಬಿಟ್ಟು ಏನಾದರೂ ಒಂದು ಬ್ಲ್ಯಾಕ್ ಮ್ಯಾಜಿಕ್, ಕೈ ಕೆಲಸ ಅಂತ ಹೇಳ್ತಾರೆ ನೋಡಿ, ಅದನ್ನು ಮಾಡಿರ್ತಾರೆ. ಅವುಗಳಿಂದ ನಮಗೆ ತುಂಬಾ ಒಂದು ಕೆಟ್ಟದ್ದಾಗಿರುತ್ತೆ. ಅದರಿಂದ ಎಲ್ಲವೂ ಕೂಡ ನಮ್ಮ ಸಮಯ ಕೆಟ್ಟೋಗಿದೆ ಅಂತ ನಾವು ಕೂತರು ನಿಂತರು ಎಲ್ಲದಕ್ಕೂ ಕೂಡ ನಷ್ಟಪಡ್ತಾ ಇದ್ದೀವಿ ಅಂತ ಹೇಳ್ತೀವಿ. ಅಂತಹವರು ಈ ಪರಿಹಾರವನ್ನು ಮಾಡಿಕೊಳ್ಳಿ. ಚೆನ್ನಾಗಿರುವಂಥದ್ದನ್ನು ತೊಟ್ಟಿದ್ರೂ ಇಲ್ಲದೇ ಇದ್ದರೂ ತೊಂದರೆ ಇಲ್ಲ. ಒಂದು ಚೆನ್ನಾಗಿರುವಂಥ ಗ್ರೀನ್ ಚಿಲ್ಲಿಯನ್ನು ತಗೊಂಡು ಮೊಗ್ಗಿರುವಂಥ ಲವಂಗಗಳನ್ನು 5 ನಾನು ಇದರಲ್ಲಿ ತೋರಿಸ್ದೆ ಅಲ್ವಾ, ಆ ರೀತಿ ಚುಚ್ಚಿ ಇದನ್ನು ನೀವು ಮನೆಯಿಂದ ಹೊರಗಡೆ ಮಾಡ್ಕೊಳ್ಳಿ. ಮನೆಯ ಒಳಗಡೆ ಮಾಡಬಾರ್ದು, ಮನೆಯ ಹೊರಗಡೆ ಇದನ್ನು ಚುಚ್ಚಿ ಈ ರೀತಿ ನಿಮಗೆ ಯಾರು ಕೈ ಕೆಲಸ ಮಾಡಿರ್ತಾರೆ ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರ್ತಾರೆ ಅಥವಾ ನಿಮಗೆ ಶತ್ರುಗಳಾಗಿರ್ತಾರೆ. ಶತ್ರುಗಳು ಅಂದರೆ ಒಂದು ಕಡೆ, ಹಿತಶತ್ರುಗಳು ಅನ್ನೋರು ಬೇರೆ ಇರ್ತಾರೆ. ಅವರಿಂದ ತುಂಬ ಡೇಂಜರ್ ಸ್ನೇಹಿತರೆ. ನಾವು ಡೈರೆಕ್ಟಾಗಿ ಶತ್ರುಗಳನ್ನಾದರೂ ಒಂದು ಸಾರಿ ನಂಬಿಡಬಹುದು, ಆದರೆ ಹಿತಶತ್ರುಗಳನ್ನು ಮಾತ್ರ ನಂಬೋದಕ್ಕೆ ಹೋಗಬಾರ್ದು. ನಮ್ಮ ಜೊತೆ ಚೆನ್ನಾಗೇ ಇದ್ಕೊಂಡು ನಮಗೆ ಕೇಡನ್ನು ಬಯಸ್ತಾರೆ. ಅಂತಹವರಿಂದ ನಾವು ದೂರ ಇರೋದಕ್ಕೆ ಈ ಪರಿಹಾರ ನೀವು ಅದಕ್ಕೆ ಚುಚ್ಚಬೇಕು.
ಗ್ರೀನ್ ಚಿಲ್ಲಿಗೆ ಚುಚ್ಚಿಬಿಟ್ಟಿದ್ದೆ ಕೇಳ್ಕೊಳ್ಬೇಕು. ನಿಮ್ಮ ಸಮಸ್ಯೆಗಳಿರುತ್ತೆ, ನಿಮ್ಮ ಶತ್ರುಗಳಿಂದ ಏನೆಲ್ಲ ಕಷ್ಟಪಟ್ಟಿರ್ತೀರ ಎಲ್ಲವೂ ದೂರ ಆಗಬೇಕು ಅಂತಂದ್ಬಿಟ್ಟು ಈ ಮೆಣಸಿನ್ಕಾಯಿಗೆ ನೀವು ಚುಚ್ಚಿರ್ತೀರಲ್ವ ಲವಂಗ, ಅದನ್ನು ಕೈಯಲ್ಲಿಟ್ಕೊಂಡು ಕೇಳ್ಕೊಂಡಾದಮೇಲೆ ಏನು ಮಾಡಬೇಕು ಅಂದರೆ, ತುಂಬ ಜನಕ್ಕೆ ಮನೆ ಹತ್ರನೇ ಬೇಕಾದಷ್ಟು ಖಾಲಿ ಜಾಗ ಅನ್ನೋದೇನಾದರೂ ಇರುತ್ತೆ, ಅಥವಾ ಸ್ವಲ್ಪ ದೂರದಲ್ಲೇ, ನಿಮಗೆ ಎಲ್ಲಾದರೂ ಹತ್ತಿರದಲ್ಲೇ ಇದ್ದರೂ ತೊಂದರೆ ಇಲ್ಲ, ಖಾಲಿ ಜಾಗ ಇರಬೇಕು. ಆ ರೀತಿಯ ಖಾಲಿ ಜಾಗಗಳಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಇದನ್ನು ಮುಚ್ಚಿಬಿಡಬೇಕು. ಮೆಣಸಿನ್ಕಾಯಿ ಲವಂಗ ಚುಚ್ಚಿರ್ತೀವಲ್ವ, ಶತ್ರುಗಳಿಂದ ನಮಗೆ ಬಾಧೆ ಆಗಬಾರ್ದು ಅನ್ನೋದಕ್ಕೆ ಮಾಡಿ ಇರುವಂಥ ಪರಿಹಾರ. ಅದಕ್ಕೆ ನಾವು ಇದನ್ನು ಬಿಸಾಡಬಾರ್ದು, ಮಣ್ಣಲ್ಲಿ ಮುಚ್ಚಿಕ್ಕಬೇಕು. ಈ ಥರ ಮುಚ್ಚಿಬಿಟ್ಟು ಬಂದು ಕೈ ಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸಗಳೇನಿರುತ್ತೆ ನೋಡಿ, ಅದನ್ನು ನೀವು ಮಾಡ್ಕೊಳ್ಬಹುದು. ಇದನ್ನು ಮಾಡ್ಕೊಳ್ಳುವಾಗ ಯಾರಿಗೂ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ಬೆಸ್ಟ್ ರಿಸಲ್ಟು ಅಂತ ಬಂದ ಮೇಲೆ ನೀವು ಪರಿಹಾರವನ್ನು ಇನ್ನಷ್ಟು ಜನಕ್ಕೆ ತಿಳಿಸಬಹುದು. ಮಾಡ್ಕೊಳ್ಳಿ, ಚೆನ್ನಾಗಿದೆ, ನಿಮಗೂ ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು. ಮೊದಲೇ ನಾವು ತಿಳಿಸೋಕ್ಕೋದ್ರೆ ಆ ಪವರ್ ಏನಿರುತ್ತೆ ನೋಡಿ, ಆ ಶಕ್ತಿ ಅನ್ನೋದು ಅದು ಕಳೆದು ಹೋಗುತ್ತೆ. ಅದಕ್ಕೋಸ್ಕರನೇ ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಪರಿಹಾರ ಮಾಡಬೇಕಾದ್ರೂ ಮಾಡೋದಕ್ಕೆ ಮುಂಚೆ ತಿಳಿಸ್ಬಾರ್ದು, ಯಾರಿಗೂ ಶೇರ್ ಮಾಡಬಾರ್ದು ಅನ್ನೋದು ಇಷ್ಟೇ ಇದ್ರ ಉದ್ದೇಶ ಇರುತ್ತೆ. ಶಕ್ತಿ ಕಳ್ಕೊಳ್ಳುತ್ತೆ ಅಂತಂದ್ಬಿಟ್ಟು ಇದನ್ನು ಮಾಡಿಕೊಂಡು ನೀವು ಹುಷಾರಾಗಿ ಕೈ ಕಾಲು ಮುಖ ತೊಳ್ಕೊಳ್ಳಿ, ಬಂದು ನಿಮ್ಮ ಕೆಲಸ ನೀವು ಮಾಡ್ಕೊಳ್ಬಹುದು. ನೋಡಿ, ಒಳ್ಳೆ ರಿಸಲ್ಟು ನೀವು ನೋಡ್ತೀರ, ಇದರಿಂದ ತೃಪ್ತಿಯಾಗುತ್ತೆ.